ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಾಳ ಟೇಸ್ಟಿಯಾಗಿರುವಂಥದ್ದು, ಸ್ವಲ್ಪ ಖಾರ ಸ್ವಲ್ಪ ಹುಳಿ ಇರುವಂಥ kayi tomato chutney ಹೆಂಗೆ ಮಾಡೋದು ಅಂತ ನೋಡೋಣ. ನೀವು ಇದನ್ನು ಒಂದು ಸತಿ ಟ್ರೈ ಮಾಡಿರಿ. ಒಂದು ಸತಿ ಮಾಡಿದ್ರೆ ಹಗಲೆಲ್ಲ ಮಾಡಿ ತಿನ್ಬೇಕನ್ಸುತ್ತೆ. ಕೆಲವೊಂದು ಸರಿ ತರಕಾರಿ ಇಲ್ಲ ಅಂದಾಗ ಪಲ್ಯ ಸಾಂಬಾರು ಎರಡು ಅಡುಗೆ ಎಲ್ಲಿ ಮಾಡೋದು ಅಂತ ಅಂದ್ಕೊಂಡಾಗ ಈ ಥರ ಚಟ್ನಿ ಮಾಡಿದ್ರೆ ಚಪಾತಿ ರೊಟ್ಟಿಗೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ. ಮೊದಲಿಗೆ ಇಲ್ಲಿ ಹಣ್ಣಿರೋ ಟೊಮೆಟೊ ಬೇಡ, ಕಾಯಿರೋಂಥ ಟೊಮೆಟೊ ತೊಗೊಂಡು ಸಣ್ಣಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಆಮೇಲೆ ಹುರ್ಕೋಬೇಕು ಅದನ್ನು. ಒಂದು ಅರ್ಧ ಬಟ್ಲ ಶೇಂಗಾ ಹುರ್ಕೊಳತ್ತೇನೆ. ಅದು ಮ್ಯಾಗ ಸ್ವಲ್ಪ ಕಪ್ಪು ಕಲರ್ ಬರುವಂಗೆ, ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಶೇಂಗಾ ಹುರ್ಕೋಬೇಕು. ಶೇಂಗಾ ಹುರಿದ ಮ್ಯಾಗ ನಿಮಗೆ ಖಾರ ಎಷ್ಟು ತಿಂತೀರಲ್ಲ ಅದ್ರ ಮ್ಯಾಗ ಒಂದಿಷ್ಟು ಮೆಣಸಿನ್ಕಾಯಿನೂ ಹುರ್ಕೋಬೇಕು, ಸ್ವಲ್ಪ ಎಣ್ಣೆ ಹಾಕಿ. ಮೆಣಸಿನ್ಕಾಯಿ ಖಾರ ಇದ್ವಪ್ಪ ಅಂತಂದ್ರೆ ಒಂದು 4ರಿಂದ 5 ಸಾಕು, ಸಪ್ಪಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋರಿ. ಆವಾಗಲೇ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೂ ಹಾಕ್ಕೊಂಡು ಎಣ್ಣೆ ಹಾಕಿ ಸ್ವಲ್ಪ ಹುರಿಬೇಕು. ಟೊಮೊಟೊ ಕಾಯಿ ಚಟ್ನಿನ idli, dosa, ಬಿಸಿ ಅನ್ನ, ರೊಟ್ಟಿ, ಚಪಾತಿ ಯಾವುದಕ್ಕಾದ್ರೂ ಮ್ಯಾಚ್ ಆಗುತ್ತೆ. 8ರಿಂದ 10 ಬೆಳ್ಳುಳ್ಳಿ ಹೆಸರು ಹಾಕ್ಕೊಳತ್ತೇನೆ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಟಿಗೆ ಚಲೋ, ಜಾಸ್ತಿ ಹಾಕೋತಿದ್ರೆ ಹಾಕೋಬೋದು, ಟೇಸ್ಟು ಚಲೋ ಬರುತ್ತೆ. ಅವನ್ನ ಹಾಕ್ಕೊಂಡು ಸ್ವಲ್ಪ ಎಲ್ಲನೂ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಒಂದು ಚಮಚೆ ಜೀರಿಗೆನೂ ಹಾಕ್ಕೊಳತ್ತೀನಿ, ಅದನ್ನೂ ಹುರ್ಕೋಬೇಕು. ನಿಮ್ಗೆ ಟೊಮೊಟೊ ಎಲ್ಲಿ ಸರಿ ಅನ್ಸ್ಲಿಕ್ಕಂದ್ರೆ ಟೊಮೊಟೊ ಅಷ್ಟು ಸಪ್ರೇಟ್ ಹುರ್ಕೊಂಡು ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೋದು. ಕರಿಬೇವಿದ್ರೆ ಕರಿಬೇವನ್ನು ಹಾಕೋಬೋದು. ಈ ಚಟ್ನಿನ ಒಬ್ರೊಬ್ಬರು ಒಂದೊಂದು ಥರ ಐಟಮ್ಸ್ ಹಾಕ್ತಾರೆ. ಇಲ್ಲಿ ನಾ ಹೆಂಗೆ ಮಾಡ್ತೀನಿ ಅದು ತೋರ್ಸಾತೀನಿ. ಎಲ್ಲನೂ ಕಲರ್ ಚೇಂಜ್ ಆಗೋವರೆಗೂ ಹಿಂಗೆ ಹುರ್ಕೋಬೇಕು. ಕಲರ್ ಚೇಂಜ್ ಆಗಿಂದ ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಆರಕ್ಕೆ ಬಿಡಬೇಕು. ಹುರಿದಿದ್ದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಅರ್ಧ ಚಮಚೆ ಅರ್ಶಿಣ ಪುಡಿ, ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು. ಈ ಚಟ್ನಿಗೆ ಮ್ಯಾಗ ಒಗ್ಗರಣೆ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚಲೋ ಬರುತ್ತೆ. ನಾ ಇಲ್ಲಿ ಎಣ್ಣೆ, ಸ್ವಲ್ಪ ಸಾಸ್ವೆ, ಇಂಗು, ಕರಿಬೇವು ಇದ್ರೆ ಕರಿಬೇವು ಹಾಕೋಬೋದು. ಈ ಚಟ್ನಿ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ನಾಗ ಇನ್ನೂ ಬೇರೆ ಬೇರೆ ಚಟ್ನಿ ರೆಸಿಪಿ ಅದಾವ, ಆ ವಿಡಿಯೋಸು ನೋಡಿರಿ, ಸಪೋರ್ಟ್ ಮಾಡಿರಿ. ಈ ಚಟ್ನಿ ಸಣ್ಣವರಿಂದ ಹಿಡಿದು ದೊಡ್ಡೋರ್ ತನಕ ಎಲ್ಲರಿಗೂ ಇಷ್ಟ ಆಗುತ್ತೆ.
ಕೆಲವೊಂದು ಸರಿ ಮನ್ಯಾಗ ತರಕಾರಿ ಇರಂಗಿಲ್ಲ, ಆವಾಗ ಪಲ್ಯ ಸಾಂಬಾರು ಎರಡೂ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಈ ಚಟ್ನಿ ಮಾಡಿದ್ರೆ ಚಪಾತಿ ರೊಟ್ಟಿ ಜೊತೆನೂ ಆಗುತ್ತೆ, ಅನ್ನದ ಜೊತೆನೂ ಆಗುತ್ತೆ. ವಿಡಿಯೋ ಇಷ್ಟ ಆಯ್ತಾ? ಹಂಗಾರೆ ಲೈಕ್ ಮಾಡಿರಿ, ನಿಮ್ಮ ಫೇವ್ರೇಟ್ ಜನದ ಜೊತೆ ಶೇರ್ ಮಾಡಿರಿ. ಇಂಟ್ರೆಸ್ಟಿಂಗ್ ಹೋಮ್ ರೆಸಿಪೀಸ್ ಅದಾವ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಮತ್ತು ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ ಈ ಚಟ್ನಿ ನಿಮ್ಗೆ ಹೆಂಗೆ ಅನ್ಸ್ತ ಅಂತ. ಇನ್ನೊಂದು ರೆಸಿಪಿ ಜೊತೆ ನೆಕ್ಸ್ಟ್ ವೀಡಿಯೋನಾಗ ಸಿಗೋಣ. Thanks for watching. Bye.